ರೋಡ್ಗೆ ಹಾಕ್ಬೇಡಿ ಕಣ್ರೋ ಪಾಪಿಗಳ. ನೋಡೋ ವಾಹನಗಳು ನೋಡಿ, ಇಲ್ಲಿ ನೋಡ್ರೋ, ಹೇಳಿದ್ರೆ ಅರ್ಥ ಆಗಲ್ವಲ್ರ. ಏಯ್ ಕಚ್ಬಿಟ್ಟೆ ಕಣೋ. ನೋಡಿ ನೋಡಲ್ಲಿ ಕಾಡು ಪ್ರಾಣಿಗಳೆಲ್ಲ ರಸ್ತೆಗೆ ಬರ್ತವೆ ಕಣ್ರೋ. ಹಾಂ, ರೋಡ್ಗೆ ಹಾಕ್ಬೇಡಿ ಪಾಪಿಗಳ. ನಾವು ಹೇಳಿ ಹೇಳಿ ಸಾಕಾಗೋಗೋದೆ, ಎಷ್ಟು ಸಲ ಹೇಳೋದು. ಹಾಂ, ಅಲ್ಲಿ ನೋಡಿ ಎರ್ಚ್ಬಿಟ್ಟು ಹೋಗೋದು. ಇದು ಏನ್ರಿ ನೀವು ಕಲ್ತಿರೋದು? ಹಾಂ, ಅಶಿಸ್ತು, ಶಿಸ್ತಲ್ಲ ಇದು, ಅರ್ಥ ಆಯ್ತಾ? ಅಯ್ಯೋ ಅಣ್ಣ, ನಿಧಾನಕ್ಕೆ ಹೋಗೋಣ ನೀನು. ನೋಡಿ ರೀತಿ ಕೋತಿಗಳು ರಸ್ತೆಗೆ ಬಂದು ನೋಡಿ ಈ ರೀತಿ ತಿಂತಾ ಇರ್ತವೆ. ಕಾರಣ ಏನಪ್ಪ ಅಂದರೆ, ತಾವು ಆಹಾರವನ್ನು ರಸ್ತೆಗೆ ಎಸ್ತೋಗ್ತಾರೆ ನೋಡಿ, ಅದರಿಂದ ಹ್ಞೂ ಸೊ ಅವು ಪ್ರಾಣಗಳನ್ನು ಕಳೆದುಕೊಳ್ತಕ್ಕಂಥ ಒಂದು ನೋಡಿ ಈ ಥರ ಹಾಕಿರೋದ್ರಿಂದ ಅವಕ್ಕೆ ಪ್ರಾಣ ಹಾನಿ ಆದರೂ ಆಗಬಹುದು. ಸೊ ದಯವಿಟ್ಟು ನೋಡಿ, ಇದು ಸಹ ಬಂದ್ಬಿಟ್ಟದೆ. ಅಯ್ಯಯ್ಯೋ ಪಾಪ, ಯಾವುದೋ ಗಾಡಿ ಹೊಡ್ಕೊಂಡು ಹೋಗೋದೆ ಕಣ್ರಿ ಇದಕ್ಕೆ. ಛೇ, ನೋಡಿ ಅಣ್ಣ ಬರ್ತಾನೆ ನೋಡಲಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ. ನಾನು ಕಂಡ್ರೆ ಭಯ, ಅದಕ್ಕೆ ಓಡ್ತದೆ ಯಾಕೋ. ಯಾಕೆ ಇವ ಇಲ್ಲೇ ರೌಂಡ್ಸ್ ಮಾಡ್ತಾನಲ್ಲ ಅಂತವೇನೋ ಪಾಪ. ಅಲ್ಲೇ ನಿಂತದೆ. ಅದಕ್ಕೆ ಫುಡ್ ಅವಶ್ಯಕತೆ ಇದೆ, ಬರ್ತೈತೆ ನೋಡಿ. ರೋಡಲ್ಲಿ ಹಿಂಗೆ ಹಾಕಿದ್ರಿಂದ ನೋಡಿ ಈ ರೀತಿ ಮರಿಗಳು, ಪಾಪ ಕೋತಿ ಮರಿಗಳು ರಸ್ತೆ ಮಧ್ಯಕ್ಕೆ ಬಂದು ಅವು ಆಹಾರಕ್ಕಾಗಿ ನೋಡಿ ರಸ್ತೆಯನ್ನು ದಾಟ್ತಕ್ಕಂಥ ಕಾರ್ಯವನ್ನು ಮಾಡ್ತವೆ. ದಯವಿಟ್ಟು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಮಗದೊಮ್ಮೆ ಹೇಳ್ತಾ ಇದ್ದೀನಿ, ರೋಡಿಗೆ ಯಾವುದೇ ಕಾರಣಕ್ಕೂ ಏನು ಕೋತಿಗಳಿಗೆ ಆಹಾರವನ್ನು ಈ ರೀತಿ ಹಾಕಬೇಡಿ, ಹಾಕಬೇಡಿ, ಹಾಕಬೇಡಿ. ಸೊ ಇದು ಬಿದ್ದರೂ ಡೇಂಜರು, ಡೇಂಜರು, ಡೇಂಜರು. ಅಲ್ಲಿ ನೋಡಿ, ನೋಡಿ ಈ ರೀತಿ ವಾಹನಗಳು ಬರ್ತಾ ಇರ್ತವೆ. ಅಲ್ಲಿ ನೋಡಿ, ಅವ್ನು ಬಸ್ನವ ಎಲ್ಲೋಯ್ತಾ ಇದ್ದಾನೆ. ಅಯ್ಯಯ್ಯಯ್ಯಯ್ಯೋ, ಯಾಕಣ ಬರೀ ರಾಂಗ್ ರೂಟಲ್ಲಿ ಹೊಡಿತಿದ್ದಿ. ಛ, ಬೇಜಾರಾಯ್ತದೆ ಗುರು ಇದೆಲ್ಲ. ಸೊ ಇವತ್ತು ಮುಂದೆ ಅಲ್ಲಿ ಒಂದು ಡೇಂಜರ್ ಸ್ಪಾಟ್ ಇದೆ. ಸೊ ಅದ್ರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಪ್ಲೇ ಮಾಡ್ತೀನಿ. ಏನಕ್ಕೆ ಡೇಂಜರ್ ಸ್ಪಾಟ್ ಅಂದರೆ, ಸೊ ಏನೋ ದೊಡ್ಡದಾದ ಒಂದು ಗುಂಡಿ ಆಗಿದೆ. ಆ ಗುಂಡಿ ತಪ್ಪಿಸಲು ಪ್ರತಿಯೊಂದು ವಾಹನವು ಏನು ಮಾಡ್ತವೆ, ವಿರುದ್ಧ ದಿಕ್ಕಿನಲ್ಲಿ ವಾಹನವನ್ನು ಚಲಿಸ್ತಾರೆ. ಸೊ ಈ ಸಂಬಂಧಿತ ಒಂದು ಮಾಹಿತಿಯನ್ನು ನೀಡ್ತೀನಿ, ದಯವಿಟ್ಟು ಮುಂದಿನ ವಿಡಿಯೋದಲ್ಲಿ ವಾಚ್ ಮಾಡಿ. ನೋಡಿ, ಇಲ್ಲೆಲ್ಲ ಹಾಕೊಂಡು ಹೋಗಿದ್ದಾರೆ. ಅದು ಯಾರೋ ಹೋಪ್ಲೆಸ್ಗಳು ರಸ್ತೆಗೆಲ್ಲ ಎಸ್ಕೊಂಡು ಕೋತಿಗಳಿಗೆ ಹಿಂಗೆಲ್ಲ ನೋಡಿ ಇಲ್ಲಿ ನೋಡ್ರಿ. ಹಾಂ, ಛೇ, ನನಗೆ ಸಿಕ್ಕಿದ್ರೆ ಬೈದು ಕಳಿಸ್ತೈತೆ. ಅಲ್ಲ, ಒಳಗಡೆ ಎಸೆ ನೋಡಿ ಇಲ್ಲಿ ನೋಡಿ. ಹಾಂ, ಯಾರು ಹಿಂಗೆ ಹಾಕಿರೋದು? ಸೂಕ್ತ ಮಾಹಿತಿ ಇಲ್ಲ. ಓಕೆ, ನೋಡೋಣ, ಮುಂದೆ ಟ್ರೈ ಮಾಡ್ತೀನಿ.